ಅಯ್ಯೋ, ಆಳ್ ಮನೆಯವ್ರು ಯಾರು ದುಡ್ಡೇ ಕೊಡ್ತಾ ಇಲ್ವಲ್ಲ, ಏನಪ್ಪ ಮಾಡನೆ? ಒಯ್ಯ ಬೇರೆ ಬಾಯಿ ಬಂದಂಗೆ ಬೋದ್ಬಿಟ್ಟ. 3 ಗಂಟೆಗೆ ಬರ್ತೀನಿ, ರೆಡಿ ಮಾಡು ಅಂದವನೆ. ಎಷ್ಟು ಗರ ಗರ ಸುತ್ತಿದ್ರು ಎಲ್ಲೂ ದುಡ್ಡೇ ಹುಟ್ಟಲ್ಲ. ಬೇಬಿ ಇದ್ದಾಳೆ ಏನೋ ಕಾಣಲ್ಲ. ಬೇಬಿ, ಬೇಬಿ! ಓ, ಯಾರು ಅನ್ಕನವ? ಗೌರಕ್ಕ ಬಕ್ಕ ಒಳಿಕೆ ಇಲ್ಲಿ ಬವ್ವ, ಇಲ್ಲಿ. ಬಂದೆ ಬಂದೆ ತಾಳ್. ಅಯ್ಯೋ ದೇವ್ರೆ, ಇವಳಾದ್ರೂ ದುಡ್ಡು ಕೊಟ್ಬಿಟ್ರೆ ಸಾಕು. ಏನು ಮಾಡೋದು? ನಾನು ಹುಸಿ ಜನ ಕೇಳಲ್ಲ, ಬಡ್ಡಿಗೆ ಕೊಡಿ ಅಂದ್ರೂ ಕೊಡ್ತಾ ಇಲ್ಲ. ಎಷ್ಟು ಅಂತ ಸುತ್ತಾನೆ? ಈಗ ಬರೀ 6 ತಿಂಗಳಾಗದೆ ಲೋನ್ ತಗೊಂಡು, ಇನ್ನೂ ಒಂದೂವರೆ ವರ್ಷ ಕಟ್ಟಬೇಕು. ಏನಪ್ಪ ಮಾಡೋದು? ಅಯ್ಯ ಬೇರೆ ಕರೆಕ್ಟಾಗಿ 3 ಗಂಟೆಗೆ ಬರ್ತೀನಿ ಅಂದವನೆ. ಅಲ್ಲ, 1 ಗಂಟೆ ಆಗದೆ ಟೈಮು. ಏನು ಚಿನ್ನಪ್ಪನೂ ಇಲ್ಲ. ಮಡ್ಗದ ಅಂದರೆ ಏನು ಮಾಡೋದು? ದುಡ್ಡು ಹೆಂಗು ಅನ್ಸೋದು? ನಮ್ಮ ಕಾಲ್ ಚೈನ್ ಇತ್ತು, ಅದನ್ನು ಮಡಗ್ಬಿಟ್ಟು ಹೋದ ತಿಂಗಳು ಕಟ್ತೆ. ದುಡಿಯೋದೆಲ್ಲ ಬರೀ ತಿನ್ನೋಕೆ ಉಣ್ಣಕ್ಕೆ ಆಯ್ತದೆ. 1 ರೂಪಾಯಿನೂ ಮಡಗ್ತಾನೆ ಎಲ್ಲ ಚೀಟಿಗೆ ಅಂತ. ಏನಪ್ಪ ಮಾಡೋದು? ಬೇಬಿ, ಏನಕ್ಕ ಇಲ್ಲಿ ಕೂತ್ಬಿಟ್ಟೆ? ಬಾ ಒಳಿಕರ್ವೆ. ಅಯ್ಯೋ, ಇರ್ಲಿ ಕಣವ, ಬಾ. ಬಿಸಿಲು ಒಳಿಕೆ. ಅಯ್ಯೋ, ಯಾವ ಬಿಸಿಲವ? ಬಿಸಿಲಲ್ಲೇ ಗರಗರ ಸುತ್ತಾನೆ ಊರೆಲ್ಲನೂ. ಯಾಕೆ, ಏನಾಯ್ತು? ಯಾಕೆ ಸುತ್ತದೆ? ಬೇಬಿ, ಅದು ನಿಂತವ್ ಏನೋ ಕೇಳಬೇಕು. ಅಮ್ಮ, ಏನು ಕಾಲ್ಗಾರು ಬೀಳ್ತೀನಿ, ಇಲ್ಲ ಅನ್ಬೇಡ, ಕೊಡವ. ಅಯ್ಯೋ, ಏನಕ್ಕ, ಏನು ಬೇಕಾದ್ರೂ ಕೇಳು, ಕೊಡ್ತೀನಿ. ಮತ್ತೆ ದುಡ್ಡು ಕಾಸು ಮಾತ್ರ ಕೇಳ್ಬೇಡ ಕನಕ, ದುಡ್ಡಿಲ್ಲ ನಂತವು. ಅಯ್ಯೋ, ನಾನು ಹೇಳಕ್ ಮುಂಚೆನೇ ಇಲ್ಲ ಅನ್ಬಿಟ್ಟಲ್ಲವ. ನಾನು ದುಡ್ಡನ್ನೇ ಕೇಳಕ್ ಬಂದಿತ್ತು. ಚೀಟಿ ಅಲ್ವವ ಇವತ್ತು? 3000 ಕಟ್ಟಬೇಕು. 500 ರೂಪಾಯಿ ಅದೇನೊಂದು 2,500 ಬೇಕಿತ್ತು. ಇದ್ರೆ ಕೊಡವ, ಕೊಟ್ಬಿಡ್ತೀನಿ ನಾಳೆಗೆ. ನಾಳೆಗಿಲ್ಲ ಅಂದ್ರೂ ನಾಡ್ದು ಗ್ಯಾರಂಟಿ ಕೊಟ್ಬಿಡ್ತೀನಿ. ನನಗೂ ಎಲ್ಲರೂ ಕೇಳಿ ಕೇಳಿ ಸಾಕಾಯ್ತು. ಒಬ್ರು ತಾವು ಎಲ್ಲ ಇಲ್ಲ ಇಲ್ಲ ಅಂತಾರೆ. ಅಯ್ಯ ಬೇರೆ ಮನೆಗೆ ಬಂದು ಬೋದ್ಬಿಟ್ಟು ಹೋಗೋನೆ, 3 ಗಂಟೆಗೆ ಬರ್ತೀನಿ, ಅಷ್ಟ್ರಲ್ಲಿ ಕೊಟ್ಲಿಲ್ಲ ಅಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ, ಹಂಗೆ ಹಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಅಯ್ಯೋ, ಸತ್ವಾಲು ಇಲ್ಲ ಕನಕ. ನಾನು ಚೀಟಿಲಿ ತಾನೆ ನಾನು ಕಟ್ಬಿಟ್ಟೆ ಇವತ್ತು 5,000ವ. ನಮಗೂ ಏನು ಹುಸಿ ಕಷ್ಟವಾ? ನಾನು ಈಗ ತಾನೇ ಕಟ್ಬಿಟ್ಟೆ ಚೀಟಿಯ. ಇದ್ರೆ ಕೊಡ್ಬೇಕಾ ನಿಜವಲ್ವೇ? ಅಯ್ಯೋ, ಕೊಡ್ತಿದ್ದೆ ವಾಪಸ್ಸು. ಇದ್ರೆ ಕೊಡಕ್ಕೇನೋ ಇಲ್ಲ ಕನಕ, ನಿಜ ಇಲ್ಲ, ಬೇಜಾರು ಮಾಡ್ಕೋಬೇಡ. ನಾನು ತಿಂಗಳಲ್ಲಿ 10,000 ಚೀಟಿ ಕಟ್ಟಬೇಕು. ಇವತ್ತು 5,000 ಕಟ್ಟೀನಿ, ಎಲ್ಲಿ ಬಂದದೇಳು? ನನ್ನ ಗಂಡ ಒಬ್ಬನೇ ದುಡಿಯೋನು. ಇಲ್ಲ ಕನಕ ಕಾಸು. ನೋಡವ, ನಿಂದ ಅಮ್ಮ ಇಲ್ಲ ಅನ್ಬೇಡ ಕಣವ. ಅಯ್ಯೋ, ಇಲ್ಲ ಕನಕ, ಇಲ್ದವ್ರು ಎಲ್ಲಿಂದ ತಂದು ಕೊಡೋಣ ಹೇಳು? ಹೇಳು ನಿಮ್ಮ ಗಂಡಂಗೆ ಅವ್ರ ಸಾಲನಾರು ಇಸ್ಕೊಬಾ ಅಂತ. ಅಯ್ಯೋ, ಆದರಿದ್ರೆ ನನ್ನ ಮಗನ ಅದಕ್ಕೂ ಪ್ರಯೋಜನ ಇಲ್ಲಪ್ಪ. ಅಯ್ಯ, ಸಾಕಾಗ್ಬಿಟ್ಟದೆ ಅವನ ಜೊತೆ ಹೇಗೆ ಹೇಗೆ. ಇಲ್ಲ ಕನಕ, ನಿಜ ಇಲ್ಲ, ಇದ್ದಿದ್ರೆ ಕೊಡುವೆ ಪಾಪ. ನೋಡು, ಒಂದು 500 ಸಾವಿರನಾರು ಕೊಡು. ಇಲ್ಲ ಕನಕ, 50 ರೂಪಾಯಿನೂ ಇಲ್ಲ ಕನಕ. ಇಲ್ವಾ ಹಂಗಾರೆ? ಇಲ್ಲ, ಬೇರೆ ಯಾರನ್ನಾರು ಕೇಳಿ ನೋಡು, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಥು, ಏನಪ್ಪ ಮಾಡೋಣ? ಯಾರು ಕೇಳಿದ್ರು ಇಲ್ಲ ಇಲ್ಲ ಅಂತಾರಲ್ಲ. ಈ ಬೇಬಿ ಅಷ್ಟೊಂದು ದುಡ್ಡು ಮಾಡ್ತಾಳೆ, ಎಲ್ಲರಿಗೂ ಬಡ್ಡಿಗೆ ಸಾಲ ಕೊಡ್ತಾಳೆ. ನನಗೆ ಕೊಡು ಅಂದರೆ ಇಲ್ಲ ಇಲ್ಲ, 50 ರೂಪಾಯಿನೂ ಇಲ್ಲ ಅಂತಾಳಲ್ಲ. ಏನು ದುಡ್ಡು ತಿನ್ಕೊಬಿಡ್ತಿದ್ನ ಇಸ್ಕೊಂಡು ವಾಪಸ್ ಕೊಡೋಣಪ್ಪ. ಆಯಿತು, ಗಂಡ ತಿಂಗಳಿಗೆ 50,000 ಸಂಬಳ ತತ್ತಾನೆ. 2,000 500,000 ಕೇಳಿದ್ರು ಕೊಡ್ನಿವಲ್ಲ ಇವಳು. ಅವಳು ಬಾಳ ಇಟ್ಟಾಕ ದುಡ್ಡು ಮಡಿಕೊಂಡು ಇಲ್ಲ ಇಲ್ಲ ಅಂತ ಸಾಯ್ತಾಳೆ. ಇಲ್ದಂಗೆ ಆಗ್ಬಿಡ್ಬೇಕು ಅವಳಿಗೆ. ಅಯ್ಯೋ, ಇವಳ ಕತೆ ಹೆಂಗಾರು ಆಗಲಿ. ಈಗ ಏನಪ್ಪ ಮಾಡನೆ? ಅಯ್ಯೋ, 3 ಗಂಟೆಗೆ ಬೇರೆ ಕರೆಕ್ಟಾಗಿ ಬರ್ತೀನಿ ಅಂದಾನೆ. ಏನು ಮಾಡೋದು? ಎಲ್ಲರನ್ನೂ ಕೇಳಾಯ್ತು, ಒಬ್ಬರನ್ನೂ ಬಿಟ್ಟಿಲ್ಲ. 1 ರೂಪಾಯಿ ದುಡ್ಡು ಸಿಕ್ಕಿಲ್ಲ. ಏನು ಮಾಡೋದು? ಒಂದು ಅರ್ಥನೇ ಆಯ್ತಿಲ್ವಲ್ಲ. ಥು, ಕತೆ ಕರ್ಮ. ಈ ಬೇಬಿಯೋ ದುಡ್ಡು ಮಡಿಕೊಂಡು ಇಲ್ಲ ಇಲ್ಲ ಅಂತಾಳೆ. ಅವ್ರಿಗೆ ಬೋದು ಏನು ಪ್ರಯೋಜನ ಬಾ.
ಇದಕ್ಕಪ್ಪ ಮನೇಲೆ ಕೂತಿದ್ದಿ, ಎಲ್ಲರೂ ದುಡ್ಡು ಕೇಳ್ಕೊಬ ಅಂತ ಹೇಳ್ದೆ ತಾನೆ. ನಾನು ಗಂಡ್ಸ್ನಂಗೆ ಗರಗರ ನೂರು ಸುತ್ತಾನೆ ದುಡ್ಡುಗೋಸ್ಕರ, ನೀನು ಮನೇಲಿ ಕೂತಿದ್ಯಾ?
ಇಲ್ಲ ಕಲೆ, ನಾನು ಕೇಳಕ್ಕೆ ಹೋಗಿದ್ದೆ, ಈಗ ಬಂದೆ.
ಎಲ್ಲ ಕಾಸು ಕೊಟ್ರಾರೇ?
ಇಲ್ಲ, ಯಾರು ಕೊಡ್ತಾಯಿಲ್ಲ. ನಾನು ಸುಮಾರು ಜನ ಕೆಲಸದವ್ರನ್ನೂ ಕೇಳಿದೆ, ಬತ್ತೀನಿ ಕೊಡಿ 1,000 ರೂಪಾಯಿ ಇದ್ರೆ ಅಂತ. ರೂಪಾಯಿ ಎಲ್ಲ 100 ರೂಪಾಯಿನೂ ಹುಡ್ತಾಯಿಲ್ಲ.
ಎಲ್ಲುಟದು ಎಲ್ಲುಟದು ನಿನ್ನ ಮಕ್ಕೆ? ನೀನು ಹೋಗಿದ್ದಕ್ಕೆ ಇಷ್ಟು ಬೆಂಕಿ ಹಾಕ, ಹೋಗೋಗು, ಮೂರು ತಟ್ಟೆ ಉಂಡ್ಬಿಟ್ಟು ಮನಿಕೋ. ಅದಕ್ಕೆಲ್ಲ ಹಾಕೋಕಂತೆ ನಿನಗೆ. ನೀನು ಯೋಗ್ಯತೆಗೆ ಚೀಟಿ 3000 ರೂಪಾಯಿ ಒತ್ಸಕ್ಕಾಯ್ಕಿಲ್ಲ ತಿಂಗಳಿಗೆ ಅಂದರೆ ಯಾಕ್ಲ ನೀನು? ಯಾಕೆ ಅಂತ ಗಂಡ ಅನ್ಕೊಂಡು ಗಂಡ ಇಲ್ದಿರೋ ವನವಾಸ ಮಾಡ್ತಾರಲ್ಲ ಹಂಗೆ ಮಾಡ್ತಾನೆಪ್ಪ ನಾನು.
ಅಯ್ಯೋ ಅಲ್ಲೇ ನನಗೆ ಏನು ಮಾಡೋಣ, ಯಾರು ಕೊಡ್ತಾಯಿಲ್ಲ.
ಕುತ್ಕೋ ಗುಡಿ ಒಳಗೆ, ಏನು ಮಾಡೋಣ ಏನು ಮಾಡೋಣ ಅಂತ ಕೆಲ್ಸಕ್ಕೆ ಹೋಗ್ಬೇಡ.
ಈ ಕೆಲ್ಸಕ್ಕೆ ಹೋಗೋ ದುಡ್ಡೆಲ್ಲ ನಿನ್ನ ಕಲೆ ತಂದು ಕೊಡ್ತಾ ಇಲ್ವಾ?
ಹೋಯ್ತಿದಿ, ಎಷ್ಟು ದಿನ ಹೋಯ್ತಿದಿ? ಒಂದು ತಿಂಗಳು ಒಂದು ವಾರ ಹೋಗೋದು ಹೆಚ್ಚು. ಅದ್ ನಾವು ಇದು ನಾವು ಅಂತ ಕುತ್ಕೋತಿದಿ. ಜನ್ಮಕ್ಕೆ ನನ್ನ ನಾಳೆ ಯಾಕಡ ಹಾಕ ನೋಡು, ಅವಯ್ಯ ಬಂದು ಹೆಂಗನ್ಬಿಟ್ಟೋದ. ಯಾಕೆ ನೀನು ಬಾವಯ್ಯ ಹೋದ ಅಂದೆ?
ಅಯ್ಯೋ ಅಲ್ಲೇ ಹೇಳಿ ನೀವು ಏನೇ ಹಂಗನ್ನು ಹಂಗನ್ನು ಅಂತ ಮುಂದ್ಗಡೆ ನಿಂತವನೇ, ನಾನು ಏನು ಮಾಡನೆ?
ಕತೆ ಕರ್ಮಕ್ಕಂತ ಹೋಗತ್ತಾಗೆ. ನನಗೂ ಸಾಕಾಗೋಯ್ತತೆಗೆ. ಇನ್ನೂ ಒಂದು ವರ್ಷ ಹೆಂಗಪ್ಪ ಕಟ್ಟೋದು? ನಾನು ದುಡ್ಡು ಸುತ್ತಿ ಸುತ್ತಿ ನನಗೂ ಸಾಕಾಗೋಯ್ತತೆಗೆ.
ಏನು ಮಾಡೋದೀಗ?
ಏನು ಮಾಡೋದು ಅಂದ್ರೆ ನನಗೂ ಗೊತ್ತಾಯ್ತಾ ಇಲ್ಲ. ನಾನು ಕಟ್ಕೊಂಡಿದ್ದರಿಂದ ಒಂದಿನ ನಾನು ನೆಮ್ಮದಿಯಾಗಿಸಿದ್ಯಾ ಮುಂಡೆ ಮಗನೇ ನೀನು? ಚೀಟಿಯ ಕಟ್ಟ ನಂಗೆ ಎತ್ಕೋ ಎತ್ಕೋ. ಅಯ್ಯ, ತಿಂಗಳು 3000 ತಾನೇ ಕಟ್ಬಿಡ್ತೀನಿ, 4000ನೇ 5000ನೇ ಅಂತಿದೆ. ಹಂಗೆ ಬೊಗಳ್ತಿದ್ದೆ ಈಗೇನು? ನಿಮ್ಮ ಅಕ್ಕ ಬೆಂಕಿ ಹಾಕ ಎಲ್ಲ ನಿನ್ನಂಗೆ ಇದ್ಬಿಟ್ರೆ ಉದ್ದಾರ ಮನೆ.
ನಾನೆಂದೇ ಮಾಡನೆ? ಇದೊಂದು ಸತಿ ಹೆಂಗೋ ಮಾಡ್ಕೊಟ್ಟು ಮುಂದಿನ ಸತಿ ಕೊಡ್ತೀನಂತೆ.
ಹೆಂಗ ಮಾಡು ಹೆಂಗ ಮಾಡು ಅಂದ್ರೆ ಹೆಂಗ್ ಮಾಡ, ನಿಂಗೆ ತಲೆ ಕೆಟ್ಟಿದದ? ಹೋಗು, ಯಾರ್ದಾರೆಲ್ಲರೂ ಇಸ್ಕೊಬರೋಗು.
ಈಗ ಯಾರು ಕೊಟ್ಟರು ಹೋಗಿ ಎಲ್ಲರ ತಾವು ಕೇಳೇನಿ.
ಥೂ, ನಿನ್ ಹೆಣ ಹೋಗ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ? ಇದಕ್ಕೆ ಹೇಳದ್ ನಾನು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ. ಚೀಟಿ ಇನ್ನೂ ದೂರ ಆದ್ರೆ ಸುಮ್ಮನಿರು, ದೂರ ಆದ್ರೆ ಸುಮ್ಮನಿರು ಅಂದ್ಬಿಟ್ಟು ನಾಟಕ ಆಡ್ಕೊಂಡು ಇವತ್ತು ನೋಡು. ಮರ್ಯಾದಿಂದ ನಂಗೆ ದುಡ್ಡೆಲ್ಲಾರು ಅಡ್ಜಸ್ಟ್ ಮಾಡ್ಕೊಂಡು ಚೀಟಿ ಕಟ್ಟಿದ್ರೆ ಸರಿ, ನಾನು ಆಮೇಲೆ ಸುಮ್ಮನಿರಕ್ಕಿಲ್ಲ. ನಿಂದೆ ಸೇನೆ ಯಾವ್ದಾರು ಕೆರನ ಬ್ಯಾಗ್ನ ನೋಡ್ಕೊಬಿಡ್ತೀನಿ ಅಷ್ಟೇ. ನಾನು ಎಷ್ಟು ಅಂತ ನರ್ಕ ಅನ್ಬೋಸನೆ. ಏ ಥೂ, ಚೀಟಿ ಎತ್ಕೋಬೇಡ ಅನ್ಬೇಕಿತ್ತು ಮತ್ತೆ. ಎತ್ಕೋ ಎತ್ಕೊ ಅಂತ ಕಟ್ತೀನಿ ಅನ್ಬಿಟ್ಟೆ. ನಿಂದುಂಡು ಬೆಂಕಿ ಹಾಕ ಹೋಗಿ ಸಾಯೋಗೆಲ್ಲಾರೆ. ಚೀಟಿನಾರು ಮನ್ನ ಆಯ್ತದೆ. ದೇವರ್ಸಿ ನನ್ನ ಮಗನೇ, ಯಾವ್ದು ಯಾವ್ದಕ್ಕೊಂದ್ಕೂ ತಲೆ ಕೆಡ್ಸ್ಕೊಳಕಿಲ್ಲ ನನ್ನ ಮಗ.
ಥೂ, ನಾನೆಂದೇ ಮಾಡಿದೆ?
ಮಾಡ್ತಾರಲ್ಲ ಅದಕ್ಕೆ ಬೈತಾರದು. ಎದ್ದೋಲ ಕೂತಿರುವೆ.
ಎಲ್ಲಿ ಗೆದ್ದೋಗನೆ?
ಆಪತ್ತಿಸ್ಬೇಡ ಹೋಗು. ಅವಯ್ಯ 3 ಗಂಟೆ ಬರ್ತಾನೆ, ಹೆಂಗಾರು ಸರಿ. ಚೀಟಿಗೆ ದುಡ್ಡು ಅನ್ನಿಸ್ಕೊ ಬಂದ್ರೆ ಸರಿ, ಅದ್ರಲ್ಲಿ ಮನೆಗೆ ಬರಬೇಡ ನೀನು. ಎದ್ದೋಗು ಯಾಕೆ ನೋಡಲ್ಲ ಅಳ್ಳಾಡ್ತದನ ಅಂತ.
ಅದೇ ಕರ್ಮ, ಎಷ್ಟು ಅಂತ ಸುತ್ತ ನಾನು ಎಲ್ಲರೂ ಕೇಳಿ ಕೇಳಿ ಸಾಕಾಗದೆ.
ಅದೆಲ್ಲ ನನಗೆ ಗೊತ್ತಿಲ್ಲ, ನನ್ನ ಚೀಟಿ ಕಟ್ಟಬೇಕು, ಮರ್ಯಾದೆ ದುಡ್ಡು ತಂದ್ರೆ ಸರಿ, ಮನೆಗೆ ಬರಬೇಡ ನೀನು.
ಥೂ.
ದುಡ್ಡು ತಂದೆ ಬಂದ್ಗಿಂದಿ. ನೀ ನನ್ನ ಮಗ ದುಡ್ಡು ತರಂಗ್ ಕಾಣಕ್ಕಿಲ್ಲ. ಏನು ಮಾಡೋದೀಗ? ಮುಂಡೆರು ಒಬ್ರು ಯಾರು ಕೊಡ್ತಿಲ್ವಲ್ಲ ಕಾಸ. ನನ್ನ ಮಗನ ನಂಬ್ಕೊಂಡ್ರೆ ಆಯ್ಕಿಲ್ಲ. ನಾನೇ ಕೆಲ್ಸಕ್ಕೆ ಹೋಗಿ ಚೀಟಿಗೆ ಮಡಿಕೋಬೇಕು. ನನ್ನ ಮಗ ಇದ್ರು ಒಂದೇ ಸತ್ರು ಒಂದೇ. ನನ್ನ ಕರ್ಮ ಇನ್ನೇನು ಮಾಡೋದು? ಮನೇನ ಕಟ್ಕೊಂಡು ಬರೀ ಜೀವನ ಪೂರ್ತಿ ಅನುಭವಿಸೋದೇ ಆಯಿತು. ದೇವರು ನೆಮ್ಮದಿ ಅನ್ನೋದು ಕೊಡೋಕಿಲ್ಲ. ಅದು ಹೆಂಗಾರ ಆಗ್ಲಿಕ್ಕೆ ಚೀಟಿಗೆ ಏನು ಮಾಡೋದು? ಇವನಂತೂ ತಂದು ಕೊಡೋಕಿಲ್ಲ. ಏನು ಮಾಡೋದು? ಚಿನ್ನಪ್ಪನ್ ತಾಲಿ ಅದೆಲ್ಲ ತಾಲಿನ ಅಡ ಮಾಡೋಗ್ಬಿಟ್ರೆ ಕರೆಕ್ಟು. ಇದ್ಬಿಟ್ಟು ಇನ್ನು ಯಾವ ದಾರಿನೂ ಇಲ್ಲ ನನಗೆ. ದುಡ್ಡಿನ ಎಲ್ಲೂ ಸಿಗೋಕ್ಕೂ ಇಲ್ಲ, ಯಾವ ಮುಂಡರು ಕೊಡೋಕ್ಕಿಲ್ಲ. ಇನ್ನೇನು ಮಾಡೋದು? ಅವಯ್ಯ ಬೇರೆ ದುಡ್ಡು ಕೊಡಗಂಟು ಹೋಗಿಲ್ಲ. 9 ಗಂಟೆ ರಾತ್ರಿ ಆದರೂ ಸಿಕ್ಕಿಲ್ಲ, ಕೂತ್ಕೋತಾನೆ ಮನೆ ತವೆ. ಹ್ಞೂ, ಹಾಗೆ ಮಾಡಬೇಕು. ಅಡಿಲಿ ತಾಲಿ ಮಾಡೋಗ್ಬಿಟ್ಟು 3000 ರೂಪಾಯಿ ತರದ, ಆಮೇಲೆ ಬೇಕಾರೆ ದುಡ್ಡು ಆದಾಗ ಬಿಡ್ಸ್ಕೊಂಡ್ರೆ ಆಯಿತು. ನೀ ಏನು ಮಾಡೋದು? ಯಾರ ಮನೆ ಚೀಟಿ ತಗೊಬಿಟ್ಟು ಎಷ್ಟೊತ್ತು ಮುಗ್ದೋದ ಅಂತ ಅನ್ಸದೆ. ಹ್ಞೂ, ಟೈಮ್ ಎಷ್ಟು? ಆಲೆ 1:30. 3 ಗಂಟೆ ಅಷ್ಟರಲ್ಲಿ ಹೋಗಿ ಬಂದ್ಬಿಡದ. ಇವ್ನ ಎತ್ತಗೋದ್ನ ಕಾಣಲ್ಲ, ಕರ್ಕೊಂಡಾರು ಹೋಗೋದ ಅಂದರೆ ಇರಲಿ ಬಿಡು. ಅಯ್ಯೋ, ಇವನ್ನ ಕರ್ಕೊಂಡೋಗಿ ಏನು ಮಾಡಬೇಕಿತ್ತು? ಒಬ್ಳೆ ಹೋಗಿ ನೋಡ್ಬಿಟ್ಟು ಬರ್ತೀನಿ. ಅದೆಷ್ಟಕ್ಕೆ ಮಡಗಿಸ್ಕೊಂಡಾರು ಏನೋ ಕಾಣೆ. ನೋಡದ ಹೋಗಿದ್ದು ಬರ್ತೀನಿ ಬೀಗ ಹಾಕೊಂಡು. ಓ, ಬೀಗನೂ ಇಲ್ವೇನೋ? ಯಾಳ ಮನೇಲಿ ಒಂದು ಬೀಗನೂ ಇಲ್ಲ. ಹೋದು ಇವನು ಹೊಂಟೋದ್ನಲ್ಲ. ಅಕ್ಕ, ಸರೋಜಕ್ಕ, ಏನ್ಲೇ? ನಮ್ಮ ಮನೆಯನ್ ಬಂದ್ರೆ ಮನೇಲೇ ಕೇಳು. ಇಲ್ಲೇ ಒಂಚೂರು ಹೋಗಿದ್ದು ಬರ್ತೀನಿ, ಬೀಗ ಇಲ್ಲ ಕನಕ, ಹಾಕೊಂಡು ಹೋಗಕ್ಕೆ ಅದಕ್ಕೆ. ವಾ, ನಮ್ಮ ಮನೆದೇ ಹಾಕೋಗು. ಹ್ಞೂ ಸರಿ ತತ್ತಮಂತೆ. ಎಲ್ಲಿಗೆ ಪಯಣ? ಅಯ್ಯೋ, ಇಲ್ಲೇ ಒಂಚೂರು ಸಾಮ್ನಳ್ಳಿಗೆ ಹೋಗಿದ್ದು ಬರ್ತೀನಿ. ಚೀಟಿ ಕಟ್ಟಿಲ್ವಾ? ಅಯ್ಯ, ಬಂದಿನಲ್ಲ ಮನೆ ತಕ್ಕೆ. ಓ ಇಲ್ಲ, ಅದಕ್ಕೇನಾರು ವ್ಯವಸ್ಥೆ ಮಾಡೋದ ಅಂತ ಹೋಗಿದ್ದು ಬರ್ತೀನಿ. ಕೊಡಿಲ್ಲ, ಒಂಚೂರು ಬೀಗ ಹಾಕೋಯ್ತೀನಿ, ಬೀಗನೂ ಇಲ್ಲ. ಬರುವಾಗ ಹಂಗೆ ಒಂದು ಸಣ್ಣ ಬೀಗ ತರ್ತೀನಿ. ಸರಿಪ್ಪ, ಹಾಕೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.